ಆರೋಪಿ ನಟ ದರ್ಶನ್ ಜೈಲಿನಲ್ಲಿ ಐಷಾರಾಮಿ ಜೀವನವನ್ನ ನಡೆಸ್ತಾ ಇದ್ದಾರೆ. ಈ ಹಿಂದೆ ನಾವೇ ಹೇಳಿದ್ವಿ ಎಷ್ಟೋ ಸಾರಿ, ಕಷ್ಟ ಇದೆ, ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ, ಮನೆ ಊಟ ಬೇರೆ ಇಲ್ಲ, ನಿದ್ದೆ ಬರ್ತಾ ಇಲ್ಲ, ಸೊಳ್ಳೆ ಕಾಟ ಇದೆ ಅಂತೇಳಿ. ಆದ್ರೆ ಹಂಗೆಲ್ಲ ಬೇರೆನೇ ಕತೆ ಇದು. ಜೈಲಿನಲ್ಲಿ ಆರೋಪಿ ದರ್ಶನ್ ಐಷಾರಾಮಿ ಜೀವನವನ್ನ ನಡೆಸ್ತಾ ಇರುವಂಥದ್ದು. ದರ್ಶನ್ ಜೊತೆ ವಿಡಿಯೋದಲ್ಲಿ ಕೂಡ ಒಬ್ಬ ರೌಡಿ ಶೀಟರ್ ಕೂಡ ಇದ್ದಾನೆ. ನಿನ್ನೆ ಕೂಡ ಆರಂಭದಲ್ಲಿ ಫೋಟೋ ರಿಲೀಸ್ ಆಗುತ್ತೆ, ರೌಡಿಗಳ ಜೊತೆ ಇರುವಂಥ ಫೋಟೋ. ತದನಂತರ ರೌಡಿಗಳ ಜೊತೆ ವಿಡಿಯೋ ಕಾಲ್ ಮಾಡುವಂಥ ಎಕ್ಸ್ಕ್ಲೂಸಿವ್ ವಿಡಿಯೋಗಳು ಕೂಡ ಹೊರಗಡೆ ಬಂದಿವೆ. ರೌಡಿ ಶೀಟರ್ ಜೊತೆನೆ ದರ್ಶನ್ ಜೊತೆ ಬಾಣಸವಾಡಿಯ ರೌಡಿ ಶೀಟರ್ ಧರ್ಮ ಇರುವಂಥದ್ದು ಕನ್ಫರ್ಮ್ ಆಗಿದೆ. ರೌಡಿ ಶೀಟರ್ ಕಾರ್ತಿಕೇಯನ ಕೊಲೆ ಪ್ರಕರಣದ ಆರೋಪಿ ಆತ ಧರ್ಮ. ಕೋಕಾ ಕಾಯ್ದೆಯಡಿ ಈತ ಜೈಲಿನಲ್ಲಿದ್ದಾನೆ, ಈಗಲೂ ಕೂಡ ಜೈಲಿನಲ್ಲಿ ಇದ್ದಾನೆ. ಜೈಲಲ್ಲಿ ಇದ್ದುಕೊಂಡೇ ಆಪ್ತರ ಜೊತೆ ಮಾತುಕತೆ ಕೂಡ ಆಗಿದೆ. ಅಂದ್ರೆ ಈ ಧರ್ಮ, ರೌಡಿ ಶೀಟರ್ ಧರ್ಮ ಏನಿದಾನಲ್ಲ, ಈತ ನನ್ನ ನಾನಿರುವಂಥ ಜಾಗದ ಪಕ್ಕದಲ್ಲೇ ದರ್ಶನ್ ಇದ್ದಾನೆ ಅಂತೇಳಿ ಅಲ್ಲಿಂದ ಹೊರಗಡೆ ಇರುವಂಥ ತನ್ನ ಸ್ನೇಹಿತರಿಗೆ, ಹೊರಗಡೆ ಇರೋರು ಬೇರೆ ಯಾರಲ್ಲ, ಆತನು ಕೂಡ ಇದೇ ಪುಡಿ ರೌಡಿಗಳೇ. ಸೊ ಆತನ ಜೊತೆ ದರ್ಶನ್ ಮಾತುಕತೆ ಆಗತ್ತೆ. ಎಸ್, ಈ ವಿಂಡೋದಲ್ಲಿ ಏನು ನೋಡ್ತಾ ಇದ್ದೀರಲ್ಲ, ಇವರೆಲ್ಲ ರೌಡಿ ಶೀಟರ್ಗಳೇ, ಇವರೆಲ್ಲ ರೌಡಿಗಳೇನೆ. ಈಗ ನಟ ದರ್ಶನ್ ಕೊಲೆ ಆರೋಪಿ. ಅಲ್ಲಿ ನಗ್ತಿದಾರಲ್ಲ ಮೇಲಕ್ಕೆ ಕಾರ್ತಿಕೇಯ, ಅಂದ್ರೆ ಆತನಿಗೆ ಕೊಲೆ ಮಾಡಿ ಆತ ಜೈಲು ಪಾಲಾಗಿದ್ದಾನೆ, ರೌಡಿ ಶೀಟರ್ ಆತ ಜೈಲಿನಲ್ಲಿ ಇದ್ದಾನೆ. ಅಂದ್ರೆ ಪಕ್ಕದ ಸೆಲ್ನಲ್ಲಿ ಇರುವಂಥ ದರ್ಶನ್ ಇರುವಂಥ ಪಕ್ಕದ ಸೆಲ್ನಲ್ಲಿ ಆತ ರೌಡಿ ಶೀಟರ್ ಇದ್ದಾನೆ. ಹೊರಗಡೆ ಇರುವಂಥ ಅಂದ್ರೆ ಈ ಇನ್ನೊಬ್ಬ ವ್ಯಕ್ತಿ ಏನು ಮಾತನಾಡ್ತಿದ್ದೀನಲ್ಲ, ಆತ ಜೈಲಲ್ಲಿ ಇದ್ಕೊಂಡೇ ಹೊರಗಡೆ ಬಂದಿರೋದು. ದರ್ಶನ್ ವಿಡಿಯೋ ಕಾಲಲ್ಲಿ ರೌಡಿ ಶೀಟರ್ ಮಗ ಇದ್ದಾನೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಬ್ಯಾಡರಹಳ್ಳಿಯ ರೌಡಿ ಶೀಟರ್ ಜಾನಿ ಅಲಿಯಾಸ್ ಜನಾರ್ದನ್ ಮಗ ಸತ್ಯ ಕಾಲ್ ಮಾಡಿ ದರ್ಶನನ್ನ ತೋರಿಸೋದು ರೌಡಿ ಶೀಟರ್ ಧರ್ಮ. ಅಂದ್ರೆ ಅಲ್ಲೇ ಸೇಲಲ್ಲಿ ಇರೋದು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ. ಜಾನಿ ಮಗ ಸತ್ಯ ಕೂಡ ಇತ್ತೀಚೆಗೆ ಜೈಲಿಗೆ ಹೋಗಿ ಬಂದಿದ್ದ. ಅನ್ನಪೂರ್ಣೇಶ್ವರಿ ನಗರ ಠಾಣಾ ವ್ಯಾಪ್ತಿಯಲ್ಲಿ ಹಲ್ಲೆಯನ್ನು ಮಾಡಿದ ಈ ಸತ್ಯ. ಉಲ್ಟಾ ಮಚ್ಚಲ್ಲಿ ಕೆ ಎಲ್ ಇ ಕಾಲೇಜ್ ವಿದ್ಯಾರ್ಥಿಗಳಿಗೆ ಈತ ಹೊಡೆದಿದ್ದ. ಆ ಆರೋಪದ ಹಿನ್ನೆಲೆಯಲ್ಲಿ ಆತ ಅರೆಸ್ಟ್ ಆಗಿದ್ದ, ಜೈಲಿನಲ್ಲಿದ್ದ, ಈಗ ಬೇಲ್ ಮೇಲೆ ಹೊರಗಡೆ ಇದ್ದಾನೆ. ನೋಡಿ, ಏನೋ ಸನ್ನೆ ಊಟ ಮಾಡಿದ್ರ ಬಾಸ್ ಅನ್ನೋ ರೀತಿಯಲ್ಲಿ ಮಾತನಾಡ್ತಾರೆ.
ನೋಡಿ, ಇವರೆಲ್ಲ ಸಾಧನೆ ಮಾಡಿ ಹೋಗಿದವರಲ್ಲ, ಕೊಲೆ ಆರೋಪಿಗಳು. ಒಬ್ಬರನ್ನ ಹೆದರಿಸಿ ಬೆದರಿಸಿ ಲೂಟಿ ಮಾಡಿ ಹೋಗಿರುವಂಥ ಗ್ಯಾಂಗ್ ಇದು. ಯಾರೇ ಇರಲಿ, ಕೊಲೆ ಕೊಲೆ ಮಾಡಬೇಕು ಅಂತಂದ್ರೆ ಏನೋ ಒಂದು ಹಿಂದಿನ ಬೇರೆ ಕಥೆನೇ ಇರುತ್ತೆ. ಸುಮ್ಮ ಸುಮ್ಮನೆ ಒಬ್ಬ ವ್ಯಕ್ತಿಯನ್ನು ಜೀವ ತೆಗೆಯೋದು ಸುಲಭ ಅಲ್ಲ. ಆದರೆ ಈ ಕೊಲೆ ಆರೋಪಿಗಳಿಗೆ ಈ ರೀತಿಯಾಗಿ ರಾಜ್ಯಾತಿಥ್ಯ ನೀಡಲಾಗ್ತಾ ಇದೆ. ಒಳಗಡೆ ಮೊಬೈಲ್ ಬೇರೆ ಅವಕಾಶ ಇದೆ, ವಿಡಿಯೋ ಕಾಲ್ ಮುಖಾಂತರ ಹೊರಗಡೆ ಇರೋರನ್ನ ಜನರನ್ನ ಮಾತನಾಡಿಸುವಂಥ ಕೆಲಸಕ್ಕೆ ಆ ಪ್ರಯತ್ನ ಕೂಡ ನಡೀತಾ ಇದೆಯಲ್ಲ. ಹಾಗಾದ್ರೆ ವ್ಯತ್ಯಾಸ ಏನು ಅಂತೇಳಿ, ಮನೆ ಮತ್ತೆ ಸೆರೆಮನೆಗೆ ವ್ಯತ್ಯಾಸ ಏನು ಅಂತ, ಒಂಥರ ಅರಮನೆಯಲ್ಲಿ ಇರೋ ಥರನೇ ಇದ್ದಾರೆ ಎಲ್ಲರೂ, ಏನು ಸಮಸ್ಯೆ ಇಲ್ಲ. ಅಂದ್ರೆ ಅವರಿಗೆ ಒಬ್ಬ ಜೀವವನ್ನು ತೆಗೆದಿದ್ದೀವಿ ಅಥವಾ ಒಬ್ಬರಿಗೆ ನೋವು ಮಾಡಿ ಆ ಕುಟುಂಬಸ್ಥರಿಗೆ ನೋವು ಮಾಡಿ ನಾವು ಒಳಗಡೆ ಬಂದಿದ್ದೀವಿ ಅನ್ನುವಂಥ ಪಾಪ ಪ್ರಜ್ಞೆನೇ ಇರೋದಿಲ್ಲ ಅವರಿಗೆ. ದರ್ಶನ್ ಹಾಕೊಂಡು ಹೇಳ್ತಾ ಇದ್ದೀನಿ, ಈ ಜನ್ಮದಲ್ಲಿ ದರ್ಶನ್ಗೆ ಬುದ್ಧಿ ಬರಲ್ಲ. ನಾಯಿ ಬಾಲ ಡೊಂಕು ಅಂತ ಕರೀತಾರಲ್ಲ, ಅದೇ ಬುದ್ಧಿ ದರ್ಶನ್ದು. ರೌಡಿ ಶೀಟರ್ಗಳ ಜೊತೆ ಕೂತ್ಕೊಂಡು, ಚೇರಲ್ಲಿ ಕೂತ್ಕೊಂಡು, ಕೈಯಲ್ಲಿ ಒಂದು ಕಪ್ಪ ಕಾಫಿಯನ್ನು ಇಟ್ಕೊಂಡು ಕಾಫಿ ಕುಡಿಯುತ್ತಾ, ಸಿಗರೇಟ್ ಸೇದುತ್ತಾ ಎಂಜಾಯ್ ಮಾಡ್ತಾ ಇರುವಂಥದ್ದು, ಹರಟೆಯನ್ನು ಮಾಡ್ತಾರೆ. ಮತ್ತು ರೌಡಿ ಶೀಟರ್ಗಳ ಜೊತೆ ವಿಡಿಯೋ ಕಾಲ್ ಯಾಕೆ ದರ್ಶನ್ಗೆ? ಈ ರೌಡಿ ಶೀಟರ್ಗಳು ಯಾಕೆ ಕಾಂಟ್ಯಾಕ್ಟ್ ಯಾಕೆ ಬೇಕು ಅನ್ನುವಂಥದ್ದು. ಈಗ ಬಹುಶಃ ದರ್ಶನ್ ಒಳಗಡೆ ಹೋದ್ಮೇಲೆ ಇವರೆಲ್ಲ ಕಾಂಟ್ಯಾಕ್ಟ್ ಆಗಿದ್ದಾರೆ ಅಂತ ಅನ್ಸುತ್ತೆ ಮೇಲ್ನೋಟಕ್ಕೆ ನೋಡ್ತಾ ಇದ್ರೆ. ಅಥವಾ ಆರಂಭದಿಂದಲೂ ಏನಾದರೂ ಪರಿಚಯ ಇದ್ರ ಇವರೆಲ್ಲರೂ? ಆರಂಭದಿಂದ ಅಂದ್ರೆ ದರ್ಶನ್ ಯಾವಾಗ ಜೈಲಿಗೆ ಹೋಗಿದ್ರಲ್ಲ, ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗುವಂತ ಟೈಮಲ್ಲಿ ಮೊದಲ ದಿನವೇ ಹೇಳಿದ್ದ, ವಿಲ್ಸನ್ ಗಾರ್ಡನ್ ನಾಗನನ್ನು ನಾನು ಮೀಟ್ ಮಾಡಬೇಕು, ಭೇಟಿ ಆಗಬೇಕು ಅಂತೇಳಿ. ಬಟ್ ಈಗ ವಿಲ್ಸನ್ ಗಾರ್ಡನ್ ನಾಗನ ಸಹಾಯದಿಂದ ಆತನಿಗೆ ಸಿಗುವಂತಹ ಊಟ ಆಗಿರ್ಬೋದು, ಎಲ್ಲವೂ ಕೂಡ ಎಲ್ಲ ವ್ಯವಸ್ಥೆ ನಾಗ ಮಾಡ್ತಿದ್ದಾನೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಜೈಲಿನಲ್ಲಿ ನಟ ದರ್ಶನ್ಗೆ ರಾಜ್ಯಾತಿಥ್ಯ ನೀಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಆಂತರಿಕ ತನಿಖೆಗೆ ಆದೇಶ ಕೊಟ್ಟಿರುವಂಥದ್ದು ಜೈಲಿನ ಡಿಜಿ ಡಿಜಿ ಮಾಲಿನಿ ಕೃಷ್ಣಮೂರ್ತಿ ಅವರಿಂದ ತನಿಖೆಗೆ ಆದೇಶ ಕೊಡಲಾಗಿದೆ. ರಾಜ್ಯಾತಿಥ್ಯ ಮತ್ತೆ ರೌಡಿಗಳ ಜೊತೆ ಬಿಟ್ಟಿದ್ದು ಯಾರು ಅನ್ನೋದ್ರ ಬಗ್ಗೆ ತನಿಖೆ ಆಗಬೇಕು ಅಂತೇಳಿ ಆನಂದ ರೆಡ್ಡಿ ಸೋಮಶೇಖರ್ ನೇತೃತ್ವದಲ್ಲಿ ತನಿಖೆ ಆಗಬೇಕು ಅಂತೇಳಿ ಅವರಿಗೆ ಮಾಹಿತಿಯನ್ನು ಕೊಡಲಾಗಿದೆ, ಸೂಚನೆಯನ್ನು ನೀಡಲಾಗಿದೆ. ಜೈಲಿಗೆ ತೆರಳಿ ಪರಿಶೀಲನೆ ಮಾಡಿ ನನಗೆ ವರದಿ ಕೊಡಬೇಕು ಅನ್ನುವಂಥ ಸೂಚನೆ. ಇದು ಆಗತ್ತಾ, ಎಷ್ಟರ ಮಟ್ಟಿಗೆ ಸತ್ಯ ಆಗತ್ತೆ? ಇದು ಫಸ್ಟ್ ಟೈಮ್ ಏನಲ್ಲ, ಹಿಂದೆಯೂ ಕೂಡ ನಾವು ಮಾತನಾಡ್ತಾ ಇದ್ದೀವಿ. ಜೈಲಿನಲ್ಲಿರುವಂಥ ದುಡ್ಡಿದ್ದವರಿಗೆ ಅಥವಾ ಈ ರೌಡಿ ಶೀಟರ್ಗಳಿಗೆ ಏನು ಬೇಕು ಎಲ್ಲವೂ ಸಿಗತ್ತೆ ಅಂಥೇಳಿ. ಇದು ಫಸ್ಟ್ ಟೈಮ್ ಏನಲ್ಲ. ಈಗ ತನಿಖೆ ಆಗಬೇಕು ಅಂತೇಳಿ ತನಿಖೆ ಆಗಲಿ, ನೋಡೋಣ ಇದಕ್ಕೆ ಕಡಿವಾಣ ಸಿಗತ್ತಾ ಇಲ್ವಾ ಅಂತೇಳಿ. ಅಲ್ಲಿ ಅಲ್ಲಿ ಕ್ಯಾಂಟೀನ್ ಇರುತ್ತೆ, ಜೈಲಿನಲ್ಲಿ ಕ್ಯಾಂಟೀನ್ ಇರುತ್ತೆ. ಅಲ್ಲಿ ಅಗತ್ಯ ವಸ್ತುಗಳು, ಸೋಪು ಅಥವಾ ಈ ಟೂತ್ ಬ್ರಷ್ ಆಗಿರ್ಬೋದು ಅಥವಾ ಮತ್ತೊಂದು ಮಗದೊಂದು, ಅದು ಅಗತ್ಯ ವಸ್ತು ಏನು ಬೇಕು ಅದು ಮಾತ್ರ ಸಿಗತ್ತೆ. ಬಟ್ ಅಲ್ಲಿ ಸಿಗರೇಟು ಕೂಡ ಸಿಗತ್ತೆ ಅನ್ನೋದು ಫಸ್ಟ್ ಟೈಮ್ ಕೇಳ್ತಾ ಇರುವಂಥದ್ದು. ಸಿಗರೇಟ್ ಅಲ್ಲಿ ಅಲೋ ಇದೆ, ಆಮೇಲೆ ಟೀ ಇದೆ ಇರ್ಬೋದು, ಮೋಸ್ಟ್ಲಿ ಟೀ ಮಾಡಿ ಕೊಡ್ಬೋದು, ಯಾಕಂದರೆ ರೂಲ್ಸ್ ಇರುತ್ತೆ, ಟೀ ಕೊಡೋದು ಇದೆ. ಆದರೆ ಇಲ್ಲಿ ಆ ನಾಲ್ಕು ಜನ ನಾಲ್ಕು ಚೇರ್ ಹಾಕ್ಕೊಂಡು ಮಜಾ ಮಾಡ್ಕೊಂಡಿದ್ದಾರಲ್ಲ, ಹರಟೆ ಹೊಡ್ಕೊಂಡಿದ್ದಾರಲ್ಲ, ಆಮೇಲೆ ರೌಡಿ ಶೀಟರ್ಗಳ ಜೊತೆ ಈ ರೀತಿಯಾಗಿ ಮಾತುಕತೆ ಆಗ್ತಾ ಇದೆ, ಅವರಿಗೆ ಎಲ್ಲಿಂದ ಪಾಪ ಪ್ರಜ್ಞೆ ಬರುತ್ತೆ ಅಂಥೇಳಿ, ಏನು ಮಾಡ್ಕೊಂಡು ಹೋಗಿದ್ದೀವಿ, ಯಾಕೆ ನಾವು ಇಲ್ಲಿದ್ದೀವಿ ಅನ್ನೋದು ಗೊತ್ತೇ ಇರೋದಿಲ್ಲ ಅವರಿಗೆ. ಏನು ಹೇಳುತ್ತೆ ರೂಲ್ಸ್, ಏನು ಹೇಳುತ್ತೆ? ಒಬ್ಬ ಆರೋಪಿ ಆರೋಪಿ ಥರಾನೇ ಇರಬೇಕು. ಹೊರಗಿನ ಪ್ರಪಂಚ ಆತನಿಗೆ ಏನೂ ಗೊತ್ತಾಗದ ರೀತಿಯಲ್ಲಿ ಅಥವಾ ಹೊರಗಡೆ ಇರುವಂಥ ಹೊರಗಡೆ ಇದ್ದು ಅನುಭವಿಸಿರುವಂಥದ್ದು ಅಲ್ಲಿ ಆಗಬಾರ್ದು ಅಲ್ಲಿ ಅಂತೇಳಿ ಒಂದು ಮೂಲೆಯಲ್ಲಿ ಕೂಡ್ಸಾಕಬೇಕು. ಆತನಿಗೆ ಒಬ್ಬ ಸಾಮಾನ್ಯ ಖೈದಿಗೆ ಅಥವಾ ಅಲ್ಲಿರುವಂಥ ಆರೋಪಿಗಳಿಗೆ ಕೊಡುವಂಥ ಫುಡ್ ಆಗಿರ್ಬೋದು ಅಥವಾ ಟ್ರೀಟ್ಮೆಂಟ್ ಆಗಿರ್ಬೋದು, ಅದೇ ಕೊಡಬೇಕಾಗತ್ತೆ. ಬಟ್ ಇಲ್ಲಿ ಸ್ಪೆಷಲ್ ಟ್ರೀಟ್ಮೆಂಟ್ ನಡೀತಾ ಇದೆ ಇಲ್ಲಿ ದರ್ಶನ್ಗೆ ಮತ್ತು ರೌಡಿ ಶೀಟರ್ಗಳಿಗೆ. ಈ ತನಿಖೆ ಹೆಂಗೆ ಹೋಗುತ್ತೆ? ಸಹಜವಾಗಿ ಈಗ ಇದನ್ನ ನೋಡ್ತಾ ಇರುವಂಥ ಪೊಲೀಸರು ಅವರಿಗೆ ಪ್ರೇರಣೆ ಆಗೋದಿಲ್ವ, ಭಯ ಪಡೋದಿಲ್ವ ಅವರು? ಇಲ್ಲಿಯ ತನಕ ಅಂದರೆ ನಿನ್ನೆಯ ತನಕ ದರ್ಶನ್ ವಿಚಾರದಲ್ಲಿ ಯಾವುದೇ ರೀತಿಯಾಗಿ ಆರಂಭದಲ್ಲಿ ಮೊದಲ ದಿನ ಅರೆಸ್ಟ್ ಆಗುವಂಥ ಟೈಮಲ್ಲಿ ದರ್ಶನ್ ಕೇಳಿದ್ರು, ನನಗೆ ಸಿಗರೇಟ್ ಕೊಡಿ, ನನಗೇನು ಬೇಡ ಅಂತೇಳಿ, ಸುಮ್ಮನೆ ಇರಬೇಕು ಅಂತೇಳಿ ಪೊಲೀಸರ ಮಾತಲ್ಲೇ ಮಾತನಾಡಿಸಿದ್ರು. ಆ ಟೈಮಲ್ಲಿ ಪೊಲೀಸ್ನವರು ಸಿಗರೇಟ್ ಕೂಡ ಕೊಡಲಿಲ್ಲ, ಏನು ಕೊಡಿಸ್ಲಿಲ್ಲ ಆವಾಗ. ಇದನ್ನೆಲ್ಲ ನೋಡ್ತಾ ಇದ್ರೆ ಭಯ ಆಗಲ್ವಾ ಪೊಲೀಸ್ನವರಿಗೆ? ಹೆದರ್ತಾರೆ. ನೀವು ಹೇಳ್ಬೋದು ಯಾಕೆ ಭಯ ಆಗತ್ತೆ ಅಂತೇಳಿ. ಎಲ್ಲ ಪುಡಿ ರೌಡಿಗಳು ಇವರೆಲ್ಲ, ರೌಡಿ ಶೀಟರ್ಗಳು, ಒಳಗಿದ್ಕೊಂಡೆ ಎಲ್ಲ ಸ್ಕೆಚ್ ಮಾಡ್ತಾರೆ ಇವರೆಲ್ಲ. ಹೊರಗಡೆ ಇದ್ರೆ ಅಪಾಯ ಇವರಿಗೆ. ಇವರು ಜೀವನ ಪೂರ್ತಿ ಅಂತೂ ಹೋಗೋದಿಲ್ಲ, ಮಧ್ಯದಲ್ಲೇ ಇವರು ಬಿಟ್ಟು ಹೋಗ್ತಾರೆ. ಮಧ್ಯದಲ್ಲಿ ಯಾವನೋ ಮತ್ತೊಂದು ಗ್ಯಾಂಗ್ ಬರುತ್ತೆ, ಹೊಡೆದಾಕ್ತಾನೆ, ಸಾಯಿಸ್ತಾನೆ, ಅದು ಬೇರೆ ವಿಚಾರ. ಇವರು ಈ ರೌಡಿ ಶೀಟರ್ಗಳೇನಿರ್ತಾರಲ್ಲ, ಎಷ್ಟು ದಿನಗಳ ಕಾಲ ಜೈಲಿನಲ್ಲಿ ಇರ್ತಾರೆ ಅಷ್ಟು ದಿನ ಇವರು ಸೇಫ್ ಆಗಿರ್ತಾರೆ. ಹೊರಗಡೆ ಬಂದರೆ ಅವ್ರಿಗೂ ಭಯ ಇರುತ್ತೆ, ಇವತ್ತು ಬದುಕ್ತೀನೋ ಇಲ್ಲ ಅನ್ನೋದೇ ಅವರಿಗೆ ನೆನಪಿರೋದಿಲ್ಲ. ಹೊರಗಡೆ ಬಂದರೆ ಯಾವನೋ ಎತ್ತಾಕ್ತಾನೋ, ಯಾವನೋ ಹೊಡೆದು ಸಾಯಿಸ್ತಾನೆ ಅಂತೇಳಿ. ಹಾಗಾಗಿ ಒಳಗಡೆ ಇದ್ಕೊಂಡು ಈ ರೀತಿಯಾಗಿ ಮಾಡ್ತಾ ಇರೋದು. ಆದರೆ ಇಲ್ಲಿ ಜೈಲಧಿಕಾರಿಗಳೇನಿರ್ತಾರಲ್ಲ, ಪೊಲೀಸ್ನವರು ಆಗಿರ್ಬೋದು ಅಥವಾ ಜೈಲಾಧಿಕಾರಿಗಳು, ಅವರಿಗೆ ದುಡ್ಡು ಕೊಟ್ಟರೆ ಏನು ಬೇಕಾದರೂ ಮಾಡಕ್ಕೆ ರೆಡಿ ಇದ್ದಾರಾ? ಏನು ನಡೀತಾ ಇದೆ ಅಂಥೇಳಿ. ಅಲ್ಲಿ ಇರೋದು ರೌಡಿ ಶೀಟರ್ ಆಗಿರ್ಬೋದು ಅಥವಾ ಆರೋಪಿಗಳನ್ನು ಮೀಟ್ ಮಾಡಬೇಕಾದ್ರೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇದೆ. ಸುಮ್ಮ ಸುಮ್ಮನೆ ಯಾರಿಗೂ ಕೂಡ ಅಲ್ಲಿ ಮೀಟ್ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ಇದೆಲ್ಲ ಸ್ಟ್ರಿಕ್ಟ್ ರೂಲ್ಸ್ ಇದ್ರೂ ಕೂಡ ಒಳಗಡೆ ಈ ರೀತಿಯಾಗಿ ರಾಜಾರೋಷವಾಗಿ ಮತ್ತೆ ಬೇರೆಯವರಿಗೆ ಪ್ರೇರಣೆ ಆಗೋದಿಲ್ವಾ ಇದು? ನಾನು ಯಾರಿಗಾದ್ರೂ ಹೊಡೆದು ಕೊಂದು ಹೋಗಿ ರೌಡಿ ಶೀಟರ್ ಇವನಿಗೆ ನಾಗನಿಗೋ ಅಥವಾ ದರ್ಶನ್ಗೆ ಮೀಟ್ ಮಾಡುವಂಥ ಅವಕಾಶ ಇರುತ್ತೆ ಅಂತೇಳಿ ಆ ರೀತಿ ಪ್ರೇರಣೆ ಆಗೋದಿಲ್ವಾ ಇದನ್ನು ನೋಡ್ತಾ ಇದ್ರೆ? ಆ್ಯಕ್ಚುಲಿ ನಾವು ಪದೇ ಪದೇ ಈ ಥರ ಹೇಳೋದು ಕೂಡ ತಪ್ಪಾಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.